ಸರಗೂರು ಬಳಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಗೊಂತಗಾಲ ಹುಂಡಿ ಗ್ರಾಮದ ಬಳಿ ಸ್ಟೇರಿಂಗ್ ಕಟ್ ಆಗಿ ಕೆಎಸ್ಆರ್ಟಿಸಿ ಬಸ್ ಕೆರೆಗೆ ಉರುಳಿದೆ. ಘಟನೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಪ್ರಯಾಣಿಕರಿಗೆ ಗಾಯಗಳಾಗಿದ್ದು ಸರಗೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೆಚ್ಡಿಕೋಟೆಯಿಂದ ಕುರುಣಗಾಲಕ್ಕೆ ತೆರಳುತ್ತಿದ್ದ ಬಸ್ ಗೊಂತಗಾಲ ಹುಂಡಿ ಗ್ರಾಮ ಬಳಿ ಕೆರೆಗೆ ಉರುಳಿದೆ. ಸ್ಟೇರಿಂಗ್ ಕಟ್ ಆಗಿ ಏಕಾಏಕಿ ಕೆರೆಗೆ ಪಲ್ಟಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ವಿಷಯ ತಿಳಿದ ಗೊಂತಗಾಲಹುಂಡಿ ಗ್ರಾಮಸ್ಥರು ತಕ್ಷಣವೇ ಘಟನಾ ಸ್ಥಳಕ್ಕೆ ದೌಡಾಯಿಸಿ ಗಾಯಾಳುಗಳನ್ನು ರಕ್ಷಿಸಿದ್ದಾರೆ. ಬಸ್ ಒಳಗಡೆ ಸಿಲುಕಿದ್ದ ಪ್ರಯಾಣಿಕರನ್ನು ಹೊರತಂದು ಆಂಬ್ಯುಲೆನ್ಸ್ ಮೂಲಕ ಸಮೀಪದ ಸರಗೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಸರಗೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಚ್ಡಿ ಕೋಟೆಯಿಂದ ಕುರುಣಗಾಲಕ್ಕೆ ಹೋಗಲು ಅಲರ್ಟ್ ಬಸ್ ನೀಡದೆ ಬೇರೊಂದು ಬಸ್ ನೀಡಿರುವುದೇ ಈ ಅನಾಹುತಕ್ಕೆ ಕಾರಣ ಎನ್ನಲಾಗುತ್ತಿದೆ. ಒಟ್ಟಿನಲ್ಲಿ ತನಿಖೆಯಿಂದಷ್ಟೇ ಅಪಘಾತಕ್ಕೆ ಕಾರಣ ತಿಳಿದು ಬರಬೇಕಾಗಿದೆ. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಸಂಜೆ ಏಳುವರೆಯಲ್ಲಿ ಎಂಟು ಗಂಟೆ ಸಮಯದಲ್ಲಿ ಕಾಡಬೇಗೂರು ಬಸ್ಸು ಅನ್ನೋದು ಹೋಯ್ತಾ ಇರ್ಬೇಕಾದ್ರೆ ಕಾಡಬೇಗೂರು ಮುಂದೆ ಕೆರೆ ಇರ್ಬೇಕಾದ್ರೆ ಅಲ್ಲಿ ಅನಾಚಾರವಾಗಿ ಬಸ್ಸು ನೀರಿಗೆ ಬಿದ್ದಿದೆ. ಅಲ್ಲಿ ಬಸ್ಸಂತೂ ಉರುಳಿಲ್ಲ. ಹಾಗಾಗಿ ಜನಗಳು ಸೇಫಾಗಿ ಇದು ಮಾಡಿ ಪೊಲೀಸವರು ಮತ್ತು ಡಾಕ್ಟರ್ಗಳು ಎಲ್ಲ ಸಿಬ್ಬಂದಿಗಳು ನಿಂತು ಎಲ್ಲರನ್ನೂ ಸೇಫ್ಟಿಯಾಗಿ ನೋಡಿಕೊಂಡು ಆರೋಗ್ಯ ವಿಚಾರಿಸಿ ಆರೋಗ್ಯ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದಾರೆ. ಫಸ್ಟ್ ಮೊದಲನೇದಾಗಿ ಡಾಕ್ಟರ್ಗಳಿಗೆ ಮತ್ತು ಪೊಲೀಸ್ನವರಿಗೆ ಧನ್ಯವಾದಗಳು ಮತ್ತು ಹಾಸ್ಪಿಟ್ಲು ಸಿಬ್ಬಂದಿಗಳಿಗೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.